ಹೌದು ಸ್ನೇಹಿತರೆ, ನಿಮಗೆಲ್ಲ ಈ ಒಂದು ವಿಷಯ ಆಶ್ಚರ್ಯವಾದರೂ ಕೂಡ ರಾಜ್ಯ bjp ಘಟಕದ ಘಟಕದ ವತಿಯಿಂದ ಇತ್ತೀಚೆಗೆ ಬಂದಂತಹ ಮಾಹಿತಿಯ ಪ್ರಕಾರ ಖಂಡಿತವಾಗ್ಲೂ ರಾಜ್ಯದಲ್ಲಿ ಸದ್ದಿಲ್ಲದೆ ಆಪರೇಷನ್ ಕಮಲ ಆರಂಭ ಆಗೇ ಹೋಯ್ತಾ ಅಂತಕ್ಕಂಥ ಒಂದು ಅನುಮಾನವನ್ನ ಇಡೀ ರಾಜ್ಯದ ಜನತೆಗೆ ಮೂಡಿಸಿರೋದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಬನ್ನಿ ಸ್ನೇಹಿತರೆ, ರಾಜ್ಯ bjp ಘಟಕ ಈ ಆಪರೇಷನ್ ಕಮಲದ ಕುರಿತು ಏನು ಮಾಹಿತಿಯನ್ನು ನೀಡಿದೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇದೀಗಲೇ ಸಬ್ಸ್ಕ್ರೈಬ್ ಆಗಿ. ನಾನು ಕೊಡೋ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಈ ಆಪರೇಷನ್ ಕಮಲ, ಆಪರೇಷನ್ ಹಸ್ತದ ಬಗ್ಗೆ ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ಏನು ಸಿದ್ದರಾಮಯ್ಯ ನೇತೃತ್ವದ Congress ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗಿನಿಂದ dkshivakumar ಅವರು ಪದೇ ಪದೇ ಅನ್ಯ ಪಕ್ಷದ ಶಾಸಕರು ಅನೇಕ ಜನ ನಮ್ಮ ಸಂಪರ್ಕದಲ್ಲಿದ್ದಾರೆ. ಪ್ರತಿ ವಾರ ಅವರನ್ನ ನಮ್ಮ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ಳೋದ್ರ ಮೂಲಕ ವಿಪಕ್ಷಗಳ ಒಂದು ಶಕ್ತಿಯನ್ನ ನಾವು ಕುಂಸ್ ಕುಂದಿಸ್ತೀವಿ ಅಂತ ಮಾತನ್ನ ಪದೇ ಪದೇ ಹೇಳ್ತಾ ಇದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಯಾವುದೇ ಒಬ್ಬ bjp ಅಥವಾ ಜೆ ಡಿ ಎಸ್ನ ಹಿರಿಯ ನಾಯಕರಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಮಾಜಿ ಶಾಸಕರು ಹಾಗೆ ಹಾಲಿ ಶಾಸಕರು ಯಾರು ಕೂಡ Congress ಪಕ್ಷವನ್ನ ಸೇರೋ ಮನಸ್ಸನ್ನ ಮಾಡ್ತಾ ಇಲ್ಲ ಅಂತಕ್ಕಂಥ ಒಂದು ಅಂಶ ಇದೀಗ ಬೆಳಕಿಗೆ ಬಂದಿದೆ. ಕೊನೆಯ ಸೇರ್ಪಡೆ ಕಾರ್ಯ Congress ಸೇರ್ಪಡೆ ಕಾರ್ಯಕ್ರಮ ನವೆಂಬರ್ ತಿಂಗಳ ಕೊನೆಯ ಭಾಗದಲ್ಲಿ ನಡೆದಿದ್ದೇ ಕೊನೆಯ ಕಾರ್ಯಕ್ರಮ. ಆ ಒಂದು ಕಾರ್ಯಕ್ರಮದಲ್ಲಿ ಕೆಲವಾರು B J P J D S ಪಕ್ಷದ ಮಾಜಿ ಕಾರ್ಪೊರೇಟರ್ಗಳು, ಪಕ್ಷದ ಕಾರ್ಯಕರ್ತರು ಏನು Congress ಪಕ್ಷಕ್ಕೆ ಸೇರ್ಪಡೆಯಾಗಿದ್ರು. ಆ ಕಾರ್ಯಕ್ರಮದ ನಂತರ ಯಾವುದೇ ಒಂದು Congress ಸೇರ್ಪಡೆಯ ಕಾರ್ಯಕ್ರಮ ರಾಜ್ಯದಲ್ಲಿ ನಡೆದೇ ನಡೀತಾನೇ ಇಲ್ಲ. ಇದೀಗ ಕುಡಚಿಯ ಮಾಜಿ ಶಾಸಕರಾಗಿರ್ತಕ್ಕಂಥ bjp ಪಕ್ಷದ ಹಿರಿಯ ನಾಯಕರಾದಂತಹ ಪಿ ರಾಜೀವ್ ಅವರು ನಿನ್ನೆ ಮಾಧ್ಯಮದವರಿಗೆ ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ, ನಮ್ಮ ಪಕ್ಷದ ತತ್ವ ಸಿದ್ಧಾಂತವನ್ನ ಒಪ್ಪಿ ಬರ್ತಕ್ಕಂಥ ಯಾರನ್ನೇ ಆಗಲಿ ನಾವು ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ತೀವಿ, ಅವರಿಗೆ ಸದಾ ಸ್ವಾಗತವಿದೆ ಅಂತಕ್ಕಂಥ ಮಾತನ್ನು ಹೇಳೋದ್ರ ಮೂಲಕ ಇದೀಗ ರಾಜ್ಯದಲ್ಲಿ ಆಪರೇಷನ್ ಕಮಲ ಚಾಲನೆಯಲ್ಲಿದೆ ಅಂತಕ್ಕಂಥ ಸೂಕ್ಷ್ಮ ಸುಳಿವನ್ನ ನಮಗೆಲ್ಲ ಕೊಟ್ಟಿದ್ದಾರೆ. ಹೌದು ಸ್ನೇಹಿತರೆ, ಇತ್ತೀಚೆಗೆ ತಾನೇ ಮಾಧ್ಯಮದೊಂದಿಗೆ ಮಾತನಾಡ್ತಿದ್ದಂಥ ಡಿ ಕೆ ಶಿವಕುಮಾರ್ ಅವರು bjp ಪಕ್ಷದವರು Congress ಶಾಸಕರನ್ನ ಸೆಳೀತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆ ಪ್ರಯತ್ನದ ಪ್ರತಿಯೊಂದು ಮಾಹಿತಿ ನನ್ನ ಬಳಿ ಇದೆ, ಸೂಕ್ತ ಸಮಯ ಬಂದಾಗ ಅದನ್ನ ಬಹಿರಂಗಪಡಿಸ್ತೀನಿ ಅಂತ ಮಾತನ್ನ ಹೇಳಿದ್ರು. ಅದೇ ರೀತಿ ಪ್ರಥಮ ಬಾರಿಗೆ ಶಾಸಕರಾಗಿ ಆಯ್ಕೆಯಾಗಿರ್ತಕ್ಕಂಥ ಚನ್ನಗಿರಿಯ ಶಾಸಕ ಶಿವಗಂಗಾ ಬಸವರಾಜ್ ಅವರು ಕೂಡ ಆಪರೇಷನ್ ಕಮಲದ ಒಂದು ಮಾಹಿತಿಯನ್ನ ಬಿಚ್ಚಿಟ್ಟು ಶೀಘ್ರದಲ್ಲಿಯೇ ಅದಕ್ಕೆ ಸಂಬಂಧಪಟ್ಟಂತಹ ಆಡಿಯೋ ಹಾಗೂ ವಿಡಿಯೋವನ್ನ ನಾನು ಮಾಧ್ಯಮಗಳಿಗೆ ಬಿಡುಗಡೆ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಆದ್ರೆ ಇವತ್ತರೆಗೂ ಕೂಡ ಶಿವಗಂಗಾ ಬಸವರಾಜ್ ಅವರ ಕಡೆಯಿಂದ ಯಾವುದೇ ಒಂದು ಮಾಹಿತಿ ಹೊರ ಬಂದಿಲ್ಲ. ಹಾಗೇನೆ ಏನು munirathna ಅವರು ಮತ್ತ ಮಾತನಾಡ್ತಾ ಹೇಳ್ತಾ ಇದ್ರು, ಏನು ಹಿಂದಿನ ಬಾರಿ bjp ಸರ್ಕಾರ ಅಸ್ತಿತ್ವಕ್ಕೆ ಬರೋದಕ್ಕೆ ಸುಮಾರು ಹದಿನೇಳು Congress ಜೆ ಡಿ ಎಸ್ ಶಾಸಕರನ್ನ ಆಪರೇಷನ್ ಕಮಲದ ಮೂಲಕ bjp ಪಕ್ಷ ಸೆಳೆದಿತ್ತು. ಆದ್ರೆ ಈ ಬಾರಿ ಆ ಸಂಖ್ಯೆಯನ್ನ ಇಂಟು ಮೂರು ಅಂದ್ರೆ ಹದಿನೇಳು ಹದಿನೇಳು ಇಂಟು ಮೂರು ಐವತ್ತೊಂದು ಸಂಖ್ಯೆಯನ್ನ ಮಾಡಿ ಶಾಸಕರನ್ನು ಸೆಳೆಯೋದು ನಮಗೇನ್ ದೊಡ್ಡ ವಿಷಯ ಅಲ್ಲ ಅಂತಕ್ಕಂಥ ಒಂದು ಸ್ಫೋಟಕ ಮಾಹಿತಿಯನ್ನ munirathna ಅವರು ಮಾಹಿತಿಯನ್ನ ಹೊರಹಾಕಿದ್ರು. ಇದೀಗ ನಿನ್ನೆ ತಾನೇ ನಡೆದಂತಹ bjp ಪಕ್ಷದ ಹಿರಿಯ ನಾಯಕರ ಸಭೆಯಲ್ಲಿ ಆಪರೇಷನ್ ಕಮಲದ ಬಗ್ಗೆ ಮಾತುಗಳು ಕೇಳಿ ಬಂದಿವೆ. ನಿನ್ನೆ ನಡೆದಂತ ಸಭೆಯಲ್ಲಿ ಏನು Congress ನಲ್ಲಿ ಅಸ ಅನೇಕ ಅಸಮಾಧಾನ ಉಂಟಾಗಿದೆ, ಶಾಸಕರಲ್ಲಿ ಸರ್ಕಾರದ ಬಗ್ಗೆ ಬೇಸರ ಇದೆ, ಅನುದಾನದ ಕೊರತೆಯಿಂದ ತೀವ್ರ ಸರ್ಕಾರದ ಮೇಲೆ ಮುನಿಸಿಕೊಂಡಿರ್ತಕ್ಕಂಥ Congress ನ ಹಾಲಿ ಶಾಸಕರನ್ನ bjp ಯ ಯಾವ್ಯಾವ ನಾಯಕರ ಸಂಪರ್ಕದಲ್ಲಿ ಯಾವ್ಯಾವ ಶಾಸಕರಿದ್ದಾರೆ ಅವರನ್ನ ತಾವು ತಕ್ಷಣವೇ ಸಂಪರ್ಕ ಮಾಡೋದ್ರ ಮೂಲಕ bjp ಪಕ್ಷಕ್ಕೆ ಸೆಳೀತಕ್ಕಂಥ ಕೆಲಸವನ್ನ ಮಾಡಬೇಕು. ತದನಂತರ ನೀವು ಏನು ಸ ಅಸಮಾಧಾನಿತ Congress ಶಾಸಕರನ್ನ ಸಂಪರ್ಕ ಮಾಡಿದ ನಂತರ ಅವರನ್ನ ವಿಜಯೇಂದ್ರ ಅವ್ರ ಹತ್ರ ಕರ್ಕೊಂಡು ಬಂದು ಭೇಟಿ ಮಾಡಿಸೋದ್ರ ಮೂಲಕ ಆಪರೇಷನ್ ಕಮಲಕ್ಕೆ ಚಾಲನೆ ಕೊಡಬೇಕು ಅಂತಕ್ಕಂಥ ಚರ್ಚೆ ನಿನ್ನೆ ನಡೆದಂತಹ ಹಿರಿಯ bjp ನಾಯಕರ ಸಭೆಯಲ್ಲಿ ವಿಷಯ ಚರ್ಚೆಯಾಗಿದೆ. ಅದೇ ರೀತಿ ಏನು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಖಂಡಿತವಾಗ್ಲೂ ಸದ್ಯಲ್ಲದೆ ಈ ಒಂದು ರಾಜ್ಯದಲ್ಲಿ ಆಪರೇಷನ್ ಕಮಲ ಸ್ಟಾರ್ಟ್ ಆಗಿದೆ ಅಂತಕ್ಕಂಥ ಒಂದು ಸುಳಿವು ನಮಗೆಲ್ಲ ಸಿಗ್ತಾ ಇದೆ. ಹಾಗೆ ನಿನ್ನೆ ನಡೆದಂತ ಸಭೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ Congress ನಿಂದ ಬಿಜೆಪಿಗೆ ಬರ್ತಕ್ಕಂಥ ಶಾಸಕರ ಹೆಸರನ್ನ ಕೊನೆಯವರೆಗೂ ಬಹಿರಂಗಪಡಿಸೋದು ಬೇಡ, ಇದನ್ನು ಅತ್ಯಂತ ಸೂಕ್ಷ್ಮವಾಗಿ ತಾವು ಗೌಪ್ಯವಾಗಿ ಇಡ್ತಕ್ಕಂಥದ್ದು ಅತಿ ಮುಖ್ಯವಾಗಿದೆ. ಯಾವ್ಯಾವ ನಾಯಕರ ಸಂಪರ್ಕದಲ್ಲಿ ಯಾವ್ಯಾವ ಭಾಗದ ಯಾವ್ಯಾವ ಶಾಸಕರಿದ್ದಾರೆ ಅವರನ್ನ ಆಯಾಯ ನಾಯಕರೇ ಸಂಪರ್ಕ ಮಾಡೋದ್ರ ಮೂಲಕ ಬಿಜೆಪಿಗೆ ಸೆಳೆತಕ್ಕಂಥ ಪ್ರಯತ್ನವನ್ನ ಮಾಡಬೇಕು. ತದನಂತರ ರಾಜ್ಯ ಘಟಕ ಹಾಗೂ ಬಿಜೆಪಿಯ ಹೈಕಮಾಂಡ್ ಗಮನಕ್ಕೆ ತರೋದ್ರ ಮೂಲಕ ಅವರನ್ನ bjp ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಳ್ಳೋದ್ರ ಮೂಲಕ ಬರಲಿರುವ ಲೋಕಸಭಾ ಚುನಾವಣೆಯಲ್ಲಿ bjp ಪಕ್ಷಕ್ಕೆ ಇನ್ನೂ ಹೆಚ್ಚಿನ ಒಂದು ಶಕ್ತಿಯನ್ನು ತುಂಬಿಕೊಂಡು ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಸ್ಥಾನವನ್ನ bjp ಗೆಲ್ಲೋದಕ್ಕೆ ಒಂದು ಕಾರ್ಯತಂತ್ರವನ್ನ ರೂಪಿಸಬೇಕು ಅಂತಕ್ಕಂಥ ಒಂದು ಚರ್ಚೆ ನಿನ್ನೆ ನಡೆದಂತಹ ಸಭೆಯಲ್ಲಿ ಅನೇಕ ಹಿರಿಯ ನಾಯಕರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಹೌದು ಸ್ನೇಹಿತರೆ, ಇದನ್ನೆಲ್ಲ ನೋಡ್ತಾ ಇದ್ರೆ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ, munirathna ಅವರ ಹೇಳಿಕೆ, ಬಿಜೆಪಿಯ ಅನೇಕ ನಾಯಕರುಗಳ ಹೇಳಿಕೆ, ಅದೇ ರೀತಿ Congress ನ ಶಾಸಕ ಶಿವಗಂಗಾ ಬಸವರಾಜ್ ಅವರ ಹೇಳಿಕೆಯನ್ನ ಗಮನ ಕೊಟ್ರೆ ಖಂಡಿತವಾಗ್ಲೂ ರಾಜ್ಯದಲ್ಲಿ ಆಪರೇಷನ್ ಕಮಲ ಸದ್ದಿಲ್ಲದೆ ಶುರುವಾಗಿದೆ ಅಂತಕ್ಕಂಥ ಒಂದು ಸಣ್ಣ ಅನುಮಾನ ನಮಗೆಲ್ಲ ಬರೋದಕ್ಕೆ ಸಾಧ್ಯ. ಹೌದು ಸ್ನೇಹಿತರೆ, ಇದಿಷ್ಟಾಗಿತ್ತು ನನ್ನ ಇವತ್ತಿನ ಮಾಹಿತಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಶುಭ ದಿನ.